ಇಂದ ಬದುಕುವಂತಾಗಿದೆ ಈ ರೈತ.
ಇದೇನು ಸ್ವಾಮಿ, ಇವತ್ತಿನ ಕಾಯಿಪಲ್ಯ ರೇಟು ನಮಗೆ ಚೆನ್ನಾಗಿ ಕೊಟ್ಟಿದೆ ತಾನೆ?
ಅನ್ನುವುದೇನಿದೆ ಮಂಗಳ, ಅನ್ನುವುದೇನಿದೆ? ತರಕಾರಿ ರೇಟು ಮಾರ್ಕೆಟ್ನಲ್ಲಿ ಹೆಚ್ಚಳವಾಗಿದೆ. ಬದನೆ 80, ಟೊಮೆಟೊ 80, ಹಸಿ ಮೆಣಸಿನಕಾಯಿ 100 ರೂಪಾಯಿ, ಚವಳೆ 100 ರೂಪಾಯಿ. ಹೀಗೆ ಪ್ರತಿದಿನ ನಮಗೆ 10,000ದಂತ ಬಂದರೆ ಒಂದು ತಿಂಗಳಲ್ಲಿ ನಾವು ಶ್ರೀಮಂತರಾಗಬಹುದಲ್ಲವೇ?
ನಿಜ ಸ್ವಾಮಿ, ರೈತ ಬೆಳೆ ಸಿಕ್ಕಿದ್ದೆ ಮಾತ್ರಕ್ಕೆ ಆ ರೈತ ಶ್ರೀಮಂತನಾಗಲು ಸಾಧ್ಯ. ಒಂದು ವೇಳೆ ಆ ರೈತನಿಗೆ ಫಲ ಸಿಗದೆ ಹೋದರೆ ಆ ರೈತ ಬಿಕಾರಿಯಾಗುತ್ತಾನೆ. ಅದರಂತೆ ನಾವು ಬೆಳೆದ ಫಸಲಿಗೆ ಒಳ್ಳೆ ರೇಟು ಸಿಕ್ಕರೆ ರೈತ ತಾನು ತುಂಬ ಚೆನ್ನಾಗಿ ಬಾಳುತ್ತಾನೆ.
ಏ ಹುಚ್ಚಿ, ಈ ರೈತ ಹುಟ್ಟಿದ್ದೇ ಕಷ್ಟವೆಂಬ ನಗಕ್ಕೆ ಹೆಗಲು ಕೊಟ್ಟು ಸುಖದಿಂದ ಉಡಿ ಕಟ್ಟಿ ಸಂತೋಷದಿಂದ ಉತ್ತಿ ಬಿತ್ತಿ ಬೆಳೆದರೆ ಈ ನಾಡು ಹಸಿರಾಗಿ ಕಾಣುವುದು ಮಂಗಳ, ಹಸಿರಾಗಿ ಕಾಣುವುದು. ಮಂಗಳ, ಸ್ವಲ್ಪ ನಗು. ನೀ ನಕ್ರೆ ನನಗೂ ಚಂದ, ನೀ ಹೀಗೆ ಅಳ್ತಾ ಇದ್ರೆ ಅದು ನನಗೇನು ಚಂದ?
ನೋಡಿ, ಇಡೀ ಜಗತ್ತಿಗೆ ರೈತನೇ ಬೆನ್ನೆಲುಬು ಅನ್ನುತ್ತಾರೆ. ಅದರಂತೆ ರೈತ ಬೆಳೆದ ಬೆಳೆಗೆ ಸಾಕಷ್ಟು ಬೆಲೆ ಬಂದಿದೆ. ಅದಲ್ಲವೇ, ಅದಕ್ಕೆ ಹೇಳ್ತಾರೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂದು.
ನನಗೂ ಅಷ್ಟೇ ಮಂಗಳ, ಈ ನಿನ್ನ ಮಾತುಗಳು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆಯ ಕತ್ತಿನಂತೆ ತುಂಬ ಬೆಲೆ ಬಾಳುವಂಥದ್ದು. ನಿನ್ನಂಥವಳನ್ನು ಪಡೆದವು ನಾನೂ ಧನ್ಯ ಅಲ್ವೇ?
ಇಲ್ಲ ರೀ, ನಿಮ್ಮಂಥ ಪತಿಯನ್ನು ಪಡೆಯಬೇಕಾದರೆ ನಾನು ಪುಣ್ಯ ಮಾಡಿದ್ದೇನೆ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿನೇ ನನ್ನ ಉಸಿರು, ಪ್ರೀತಿ ವಿಶ್ವಾಸವೇ ನನ್ನ ಜೀವನದ ಹಸಿರು ಅಂತ ನಂಬಿರುವೆನು ನಾನು. ಮಂಗಳ, ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ, ಬದುಕಬಾರದು. ಸದಾ ನಮಗೆ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು. ಅದುವೇ ಜೀವನ ಮಂಗಳ, ಅದುವೇ ಜೀವನ.
ಹೌದು ಸ್ವಾಮಿ, ನೀವು ಹೇಳುವ ಪ್ರತಿಯೊಂದು ಮಾತು ಸತ್ಯ. ಹೆಮ್ಮರವಾಗಿ ಬದುಕಬೇಕಾದರೆ ರೈತ ತಾನು ಬೆನ್ನೆಲುಬಾಗಿ ನಿಲ್ಲಬೇಕಾಗುತ್ತದೆ. ಬನ್ನಿ, ಹೀಗೆ ಮಾತನಾಡ್ತಾ ನಿಲ್ತಿರೋ ಅಥವಾ ಊಟ ಮಾಡೋಕ್ಕೆ ಬರ್ತಿರೋ?
ನಿಲ್ಲೇ ನನ್ನ ಚಿನ್ನ, ದಿನಾಲೂ ಸ್ನಾನನೇ ಮಾಡಿಸ್ತೀಯಾ ಇಲ್ಲ ಇವತ್ತು ಈ ಗುಡ್ಡೇವಾಡಿ ಗ್ರಾಮದಲ್ಲಿ ಒಂದು ಸಿಹಿಯಾದ ಮುತ್ತನ್ನು ಕೊಡ್ತೀಯ?
ನೀವು ಕೇಳೋದೆಚ್ಚ, ನಾ ಕೊಡೋದೆಚ್ಚ.
ಹಾಗಾದ್ರೆ ಕೊಡು.
ಬನ್ನಿ, ಸ್ನಾನ ಮಾಡಿಸುತ್ತೇನೆ ನಿಮಗೆ.
ಮತ್ತೆ ಸ್ನಾನನ?
ಅಣ್ಣ ಧರ್ಮರಾಜಣ್ಣ.
ಬಾ ಸಹೋದರ, ಯಾಕೋ ತಡವಾಗಿ ಬಂದಿಯಲ್ಪ?
ಅಣ್ಣ, ಈ ಕುರಿ ಮರಿ ಜೋಡಿ ಗುದ್ದಾಡೋದ್ರೊಳಗೆ ಸ್ವಲ್ಪ ತಡನೇ ಆಗ್ಬಿಡ್ತದಣ್ಣ.
ದಿನಾಲೂ ಈತ ಹೇಳುವುದಿಲ್ಲ, ಬರೀ ಸುಳ್ಳು ಅಣ್ಣ. ಇವನ ಮಾತು ಕೇಳ್ತಾ ನೀ ಕುಂತರೆ ಕೋರ್ಟು ಕಚೇರಿ ಅಂತ ನೀ ಹೋಗೋ ಸಮಯವೇನು ದೂರ ಉಳಿದಿಲ್ಲ.
ಅಂದ್ರೆ ಶಶಿಧರ, ನಿನ್ನ ಮಾತಿನ ಅರ್ಥವೇನಪ್ಪ?
ಇಡೀ ಸುತ್ತ 10 ಹಳ್ಳಿ ಸುಮ್ಮನೆ ಇರುವಾಗ ಈತನೊಬ್ಬನೇ MLA ವೀರೇಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೊಡುವುದಿಲ್ಲ ಅಂತ ಸವಾಲು ಹಾಕಿ, ಅಷ್ಟೇ ಅಲ್ಲ, ತಾಕತ್ತಿದ್ದರೆ ನಿನ್ನ ನೋಡ್ತೀನಂತ ಹೇಳಿ ಬಂದಿದ್ದಾನಂತೆ. ಇವನಿಗೆ ಏಕೆ ಬೇಕಣ್ಣ ರೈತರ ಚಳವಳಿ ಹೋರಾಟ?
ಹೇ ತಮ್ಮ, ಅದು ರೈತರ ಚಳವಳಿ ಹೋರಾಟ ಅಲ್ಲೋ ತಮ್ಮ, ಅದು ನಮ್ಮಂಥ ದನಕರ ಮೇಯಿಸೋ ಜನರ ಹೋರಾಟ. ಆ ಭೂಮಿ, ಆ ರೈತರು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೂಲ ತುಂಬಿಸಿಕೊಳ್ಳೋ ಹೊಲ ಅದು. ಆ ಚಲೋ ಭೂಮಿ ಬಿಟ್ಟು ನಿನಗೆ ಖರಾಬು ಭೂಮಿ ನೋಡಿಕೊಳ್ಳಂದ್ರ ಅದು ನನ್ನ ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಆ ರೈತರ ಮನೆಯಲ್ಲಿ ಒಬ್ಬ ತಾ ನೌಕರಿ ಆಗ್ತಾನೆ. ಅದರ ಚಿಂತೆ ಇವನಿಗೆ ಏಕೆ ಬೇಕು? ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಯ್ಸು ಜಾಗ ಹೋಯ್ತು ಅಂದ್ರೆ ನಾ ಎಲ್ಲಿ ಮೇಯ್ಸ್ಲು ತಮ್ಮ ಜಾಗ ಅದು ಕುರುಗಳೆಲ್ಲ.
ಅಣ್ಣ, ಇವನ ಮಾತು ಮೇರೆ ಹತ್ತಿತ್ತು, ಅದನ್ನು ಕೇಳ್ತಾನೆ ಸುಮ್ಮನೆ ನಿಂತಿರುವಿ. ಇವನಿಗೆ ತಿದ್ದಿ ಬುದ್ಧಿ ಹೇಳಿ ಈಗ ಗೌಡ್ರ ತಂಟೆ ಬಿಡಿಸು, ಇಲ್ಲ ಅಂದ್ರೆ
ಏನ್ ಮಾಡ್ತಿಲ್ಲ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ? ಇಲ್ಲ ಗೌಡಗೆ ಹೆದರಿ ಹೇಡಿಯಾಗಿ ಅವನ ಕಾಲು ಹಿಡಿದೇನು ಕ್ಷಮೆ ಕೇಳಬೇಕಾ?
ಹೌದು, ಇವು ಎರಡರಲ್ಲಿ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದ್ರೇನು, ಮಂತ್ರಿ ಆದ್ರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲ್ತಿ ದೊಡ್ಡ ನೌಕರಿ ಅಲ್ಲತ್ತ ಸಾಲಿ ಕಲ್ಸಿದ್ರೆ ನನಗ ಬುದ್ಧಿ ಹೇಳಕ ಬರ್ತಿ. ಆ ಸಿಂಧೂರ ಲಕ್ಷ್ಮಣ ಗೌಡನ ರುಂಡ ತೆಗೆದಂಗ ನೀ ಅಲ್ದೆ ಮತ್ತಾರ ಅಂದಿದ್ರೆ ಇವತ್ತು ರುಂಡೆ ತೆಗೆದು ಬಿಡ್ತಿದ್ದ. ಸ್ವಲ್ಪ ಎಚ್ಚರದಿಂದ ಮಾತನಾಡಿ.
ಬೀರಣ್ಣ, ಈ ನಮ್ಮ ಧರ್ಮಣ್ಣನ ಎದುರಿಗೆ ಈ ನಿನ್ನ ಮಾತೆ.
ಬೀರ, ನೀನು ಒಳಗೆ ನಡೆಯಪ್ಪ. ಮಂಗ್ಲ, ಇವನನ್ನು ಒಳಗಡೆ ಕರೆದುಕೊಂಡು ಹೋಗು.
ಯಾಕಣ್ಣ, ನೀನು ಆ MLA ಗೌಡಗೆ ಹೆದರಿ ಹೇಡಿಯಾಗಿ ನಡೆಯಂತೀಯ? ಈ ಜಗದ ರೈತರನ್ನು ಅವಾಗ ತಲೆಬಾಗಂತೀಯೇನೋ?
ಬೀರ, ಇದು ನನ್ನ ಆಜ್ಞೆ, ಸುಮ್ಮನೆ ಒಳಗೆ ನಡೆಯೋ.
ಸರಿ ಬಾತಿಗೆ.
ಅಣ್ಣ, ಇವನು ಯಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಇಷ್ಟು ಮಾತನಾಡಲು ಅಧಿಕಾರ ಏಕೆ ಕೊಟ್ಟಿರುವಿ? ಇವನೇನು ನಮ್ಮ ಒಳ ಹುಟ್ಟಿದವನೇ? ಇವನೊಬ್ಬ ಎಲ್ಲಿಂದಲೋ ಬಂದ ಅನಾಥ.
ಏ ಶಶಿಧರ, ಇನ್ನೊಮ್ಮೆ ನುಡಿಯದಿರು ಅನಾಥನೆಂಬ ಶಬ್ದವನ್ನು. ಅವನ ಜೀವನ ಚರಿತ್ರೆ ಬಗ್ಗೆ ನಿನಗೇನು ಗೊತ್ತಿದೆಯೋ? ಇದೆಲ್ಲ ನಿನಗೆ ಆ ವೀರನಗೌಡನೇ ಹೇಳಿರ್ಬೇಕಲ್ವೇ?
ಹೌದಣ್ಣ, ಹೌದು.
ಅವನೊಬ್ಬ ಮನೆ ಮುರುಕ. ಆ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳುವೇನು? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿ ಕಾಣುವುದೇನೋ ಶಶಿಧರ, ನಿನಗೆ ಸರಿ ಕಾಣುವುದೇನೋ? ಧರ್ಮರಾಜನಾದ ನಾನು ನನ್ನ ಧರ್ಮದ ನುಡಿಯನ್ನೇ ನೀ ಕೇಳದೆ ಹೋದರೆ ಇದೇ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನೇ ನಾಶ ಮಾಡುತ್ತದೆ. ಎಚ್ಚರ.
ಧರ್ಮಣ್ಣ, ನೀನು ಕೂಡ ಆ ಬೀರನ ಮಾತನ್ನೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಆ ಗೌಡರ ಮಾತೇ ವೇದವಾಕ್ಯ. ಬರ್ತೇನೆ.
ನಿಲ್ಲು ಶಶಿ, ನಿಲ್ಲು. ಅಯ್ಯೋ ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬ್ನಾಗ್ಲಿ ಅಂತ ನಾನು ಬಯಸಿದ್ರ ಇವನು ಗೌಡದ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತಾಡ್ತಾನಲ್ಪ. ಇದು ಹೀಗೆ ಮುಂದುವರೆದರೆ ಆ ಗೌಡ ತುಂಬಿದ ವಿಷದ ಬೀಜು ಮೊಳಕೆ ಒಡೆಯುವುದರಲ್ಲಿ ಸಂದೇಹವೇ ಇಲ್ಲ. ಏ ಮಾರುತೇಶ, ಇದೆಲ್ಲ ನಿನ್ನ ಇಚ್ಛೆಯಂತೆ ಆಗಲಪ್ಪ, ನಿನ್ನ ಇಚ್ಛೆಯಂತೆ ಆಗಲಿ.